ಹಾಯ್ ಪ್ರಿಯ ವೀಕ್ಷಕರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಈ ದಿನ ನಾನು ಹಳಗನ್ನಡದ ಕವಿ ದುರ್ಗಸಿಂಹ ರಚಿಸಿರುವಂತಹ Panchatantra ಕಥೆಯಲ್ಲಿ ಬರುವಂಥ ಶಿವಭೂತಿ ಕಥೆಯ ಬಗ್ಗೆ ನಿಮಗೆ ನೀತಿ ಕಥೆಯ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ G V creation Viju smart nineteen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ದುರ್ಗಸಿಂಹ ಅವನು ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ದುರ್ಗಸಿಂಹ ಒಂದನೇ ನಾಗವರ್ಮನಂತೆ ಪಂಪಯುಗಕ್ಕೆ ಸೇರಿದ ಬ್ರಾಹ್ಮಣ ಕವಿ. ಕಮ್ಮೆಕುಲ ಗೌತಮ ಗೋತ್ರದ ಸ್ಮಾರ್ತ ಭಾಗವತ ಸಂಪ್ರದಾಯದವನು. ಇವನ ಕಾಲ ಕ್ರಿಸ್ತ ಶಕ ಸಾವಿರದ ಮೂವತ್ತು. ಕಿಸುನಾಡಿನ ಸೈಯಡಿ, ಈಗಿನ ಗದಗ ಜಿಲ್ಲೆಯ ರೋಣ ತಾಲೂಕಿನ ಸವಡಿ ಎಂಬ ಗ್ರಾಮದವನು. ಇವನ ತಂದೆ ಈಶ್ವರಾರ್ಯ, ತಾಯಿ ರೇವ ರಬ್ಬಿ. ಮಹಾಯೋಗಿ ಎನಿಸಿದ ಶಂಕರ ಭಟ್ಟ ಇವನ ಗುರು. ದುರ್ಗಸಿಂಹನು ರಚಿಸಿದ ಕೃತಿ Panchatantra. ಇದು ಚಂಪು ಕಾವ್ಯವಾಗಿದೆ. ಚಂಪು ಕಾವ್ಯ ಅಂದರೆ ಹಳಗನ್ನಡದಲ್ಲಿ ಗದ್ಯ ಮತ್ತು ಪದ್ಯಗಳ ಮಿಶ್ರಣದಿಂದ ರಚಿತವಾಗಿರುವಂಥ ಸಾಹಿತ್ಯ. ಇಲ್ಲಿ ಗದ್ಯ ಅಂದರೆ ವಚನದ ರೂಪದಲ್ಲಿರ್ತದೆ, ಪದ್ಯ ಅಂದರೆ ಪದ್ ಕಾವ್ಯ ಭಾಗದ ರೂಪದಲ್ಲಿರ್ತದೆ. ಸಂಸ್ಕೃತದಲ್ಲಿ Panchatantraದ ಎರಡು ಆವೃತ್ತಿಗಳಿವೆ. ಒಂದು ವಸುಭಾಗ ಭಟ್ಟನದು, ಎರಡನೇದು ವಿಷ್ಣು ಶರ್ಮನದು. ಈ ಎರಡು ಆವೃತ್ತಿಗಳ ಮೂಲ ಆಕಾರ ಪೈಶಾಚಿ ಭಾಷೆಯ ಗುಣಾಢ್ಯನ ಬೃಹತ್ ಕಥಾಕೋಶ. ದುರ್ಗಸಿಂಹ ತಾನು ವಸುಭಾಗ ಭಟ್ಟನ ಕೃತಿಯನ್ನು ಕನ್ನಡದಲ್ಲಿ ಚಂಪು ಕಾವ್ಯವನ್ನಾಗಿ ಪರಿವರ್ತಿಸಿದುದಾಗಿ ಹೇಳಿಕೊಂಡಿದ್ದಾನೆ. Panchatantraದಲ್ಲಿ ವೀಕ್ಷಕರೇ ಭೇದ, ಪರಿಕಾವ್ಯ ವರ್ಣನೆ, ವಿಶ್ವಾಸ, ವಂಚನ ಮತ್ತು ಮಿತ್ರ ಕಾರ್ಯವೆಂಬ ಐದು ಪ್ರಕರಣಗಳಿವೆ. ನೋಡಿ, ಎರಡು ನೀತಿಯನ್ನು ಹೇಳುವಂಥವು ನಮಗೆ. ಇವೆರಡನ್ನು ನಾವು ಸಹ ಇವೆಲ್ಲವನ್ನೂ ಸಹ ಈ ಪ್ರಕರಣಗಳನ್ನು, ಐದು ಪ್ರಕರಣಗಳನ್ನು ನಾವು ತಿಳ್ಕೊಂಡ್ರೆ ಜೀವನದಲ್ಲಿ ಯಶಸ್ವಿಯನ್ನು ಕಾಣ್ಬೋದು. ಬನ್ನಿ, Panchatantraದ ಕಥೆಗಳ ವೈಶಿಷ್ಟ್ಯವೆಂದರೆ ಮಾನವ ಲೋಕದ ಪ್ರತಿನಿಧಿಗಳಾಗಿ ಪ್ರಾಣಿ ಪ್ರಪಂಚ ಕಾಣಿಸಿಕೊಳ್ಳುವುದು. ಈ ಪ್ರಾಣಿಗಳು ಮನುಷ್ಯನ ಸ್ವಭಾವದ ಒಳಿತು ಮತ್ತು ಕೆಡುಕು ಮುಖಗಳ ಸಾಂಕೇತಿಕ ರೂಪವೆನಿಸುತ್ತದೆ. ಇಲ್ಲಿನ ಕ ಕಥೆಗಳ ಇನ್ನೊಂದು ಲಕ್ಷಣವೆಂದರೆ ಮುಖ್ಯ ಕಥೆಯೊಳಗೆ ಕಥೆ, ಉಪಕಥೆ, ಆ ಉಪಕಥೆಯೊಳಗೆ ಮತ್ತೆ ಒಳಕಥೆ ಹೆಣೆದುಕೊಂಡಿರುವುದು. ಪ್ರತಿ ಕಥೆಗಳ ಆದಿಯಲ್ಲಿ ಒಂದು ಸೂಚನಾ ಪದ್ಯ ಮತ್ತು ಮಧ್ಯದಲ್ಲಿ ಸೂಕ್ತಿ, ಸುಭಾಷಿತಗಳ ಬಳಕೆ ಕಂಡುಬರುತ್ತದೆ.
ಬನ್ನಿ, ಈಗ ನಾವು ಶಿವಭೂತ ಕಥೆ ಅನ್ನೋದನ್ನ ಅದ್ರ ಬಗ್ಗೆ ನೀತಿ ಕಥೆ ಅಂತ ತಿಳ್ಕೊಳ್ಳೋಣ. ಪ್ರಸ್ತುತ ಶಿವಭೂತಿ ಕಥೆ ಎಂಬ ಪಾಠವನ್ನು ಭೇದ ಪ್ರಕರಣ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ನೋಡಿ, ಪಂಚತಂತ್ರದಲ್ಲಿ ಐದು ಪ್ರಕರಣಗಳಿವೆ. ಯಾವಪ್ಪ ಅಂದರೆ ಭೇದ ಪ್ರಕರಣ, ಪರಿಕಾವ್ಯ ವರ್ಣನ ಪ್ರಕರಣ, ವಿಶ್ವಾಸ ಪ್ರಕರಣ, ವಂಚನಾ ಪ್ರಕರಣ ಮತ್ತು ಮಿತ್ರ ಕಾರ್ಯ ಎಂಬ ಐದು ಪ್ರಕರಣಗಳಿವೆ ಪಂಚತಂತ್ರದಲ್ಲಿ, ದುರ್ಗಸಿಂಹ ರಚಿತವಾದ ಪಂಚತಂತ್ರದಲ್ಲಿ. ಅದರಲ್ಲಿ ನಾವೊಂದು ಶಿವಭೂತಿ ಕಥೆ ಅನ್ನೋದು ಇದು ಭೇದ ಪ್ರಕರಣ. ನೋಡೋಣ ಏನು ಭೇದ ಪ್ರಕರಣ ಅಂದ್ರೆ ಹಾಗಾದರೆ ನನ್ನ ವೀಕ್ಷಕರೇ, ವಿದ್ಯಾರ್ಥಿ ಮಿತ್ರರೇ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಪಕಾರಕ್ಕೆ ಬದಲಾಗಿ ಪ್ರತ್ಯುಪಕಾರ ಮಾಡುವುದು ನಾಗರಿಕ ಸಮಾಜದ ಮನುಷ್ಯನ ಸ್ವಭಾವ. ಆದರೆ ಇಂದು ಅದು ಅಪರೂಪವಾಗಿ ಅಪಕಾರವೇ ವಿಜೃಂಭಿಸುತ್ತದೆ. ಆದರೆ ಪ್ರಾಣಿಗಳಲ್ಲಿ ಈ ಉಪಕಾರಿ ಸ್ವಭಾವ ಇರುವುದನ್ನು ಕಾಣಬಹುದು. ಮನುಷ್ಯನಿಗಿಂತ ಪ್ರಾಣಿಗಳೇ ಹೆಚ್ಚು ಉಪಕೃತ ಅಂದರೆ ಒಳ್ಳೆಯವು ಅಂತ ಅದರ ಅರ್ಥ ಎಂಬ ಕಟು ಸತ್ಯವನ್ನು ಕಂಬಳಕನೆಂಬ ಬೇಡನ ಕಥೆಯ ದೃಷ್ಟಾಂತದೊಂದಿಗೆ, ದೃಷ್ಟಾಂತ ಅಂದರೆ ಉದಾಹರಣೆ ಅಥವಾ ನಿದರ್ಶನಗಳೊಂದಿಗೆ ಈ ಶಿವಭೂತಿ ಕಥೆಯಲ್ಲಿ ನಿರೂಪಿಸಲಾಗಿದೆ. ನೋಡೋಣ ಕಥೆ ಏನು, ಶಿವಭೂತಿ ಕಥೆಯಲ್ಲಿ ಏನು ಬರುತ್ತೆ ಅಂತ ಒಂದು ಭೇದ ಪ್ರಕರಣನ ನಾವು ನೋಡೋಣ. ಒಂದು ದೊಡ್ಡ ಕಾಡಿನಲ್ಲಿ ಕಂಬಳಕನೆಂಬ ಬೇಡನು ಒಂದು ಹುಲಿಯು ಅಟ್ಟಿಸಿಕೊಂಡು ಬರಲು ಪ್ರಾಣ ಭಯದಿಂದ ದಿಕ್ಕುಗಾಣದೆ ಒಂದು ಹಳೆಯ ಬಾವಿಯಲ್ಲಿ ಬಿದ್ದನು. ಆ ಹುಲಿಯು ಹಿಂದೆ ಕೋಪಾಂಧನಾಗಿ ಅದೇ ಬಾವಿಯಲ್ಲಿ ಬಿದ್ದಿತು. ಅಷ್ಟರಲ್ಲಿ ಚಪಲಕನೆಂಬ ಒಂದು ಕಪಿ ನೀರು ಕುಡಿಯಬೇಕೆಂದು ಆ ಬಾವಿಯೊಳಗೆ ಬಂದು ಅದರ ಸಮೀಪದಲ್ಲಿ ನಿಂತಿತು. ಆದರೆ ದಾರಿಗಾಣದೆ ಯೋಚಿಸುತ್ತಿರಲು ಅಲ್ಲಿ ಜೋತಾಡುತ್ತಿದ್ದ ಸರ್ಪದ ಬಾಲವನ್ನು ಬಳ್ಳಿ ಎಂದು ತಿಳಿದು ಹಿಡಿದು ಇಳಿಯುತ್ತಿರಲು ಆ ಸರ್ಪ ಸಹಿತವಾಗಿ ಬಿದ್ದಿತು. ಅಷ್ಟರಲ್ಲಿ ಏನಾಯಿತು? ಅದೇ ಸಮಯದಲ್ಲಿ ತೀರ್ಥಯಾತ್ರಾರ್ಥಿಯಾದ ಹಾಗೂ ದಯಾಪರನಾದ ಬಾಯಾರಿದ ಶಿವಭೂತಿ ಎಂಬ ಬ್ರಾಹ್ಮಣನು ಅಲ್ಲಿಗೆ ಬಂದನು. ಶಿವಭೂತಿಯು ತನ್ನ ಬಾಯಾರಿಕೆಯನ್ನು ತೀರಿಸಿಕೊಳ್ಳಲು ಬಾವಿಯ ಬಳಿ ಬಂದು ತನ್ನ ಕೈ ಕಲಶವನ್ನು ಬಳ್ಳಿಯಿಂದ ಕಟ್ಟಿ ನೀರನ್ನು ತೆಗೆಯುತ್ತಿರಲು ಅದನ್ನು ಹುಲಿ ಹಿಡಿದು ತೇಲುತ್ತಿರಲು ಕುಯ್ಗೆ ಭಾರವಾದರೂ ಅದನ್ನು ನೋಡೋಣವೆಂದು ಬಲವಾಗಿ ಹಿಡಿದು ಮೇಲಕ್ಕೆ ತೆಗೆಯಲು ಹುಲಿ ಹೊರಕ್ಕೆ ಬಂದು ನಮಸ್ಕರಿಸುತ್ತಿರುವುದನ್ನು ಕಂಡು ಆಶ್ಚರ್ಯಪಟ್ಟನು. ನೀನು ಈ ಬಾವಿಯಲ್ಲಿ ಬಿದ್ದ ಕಾರಣವೇನು ಎಂದು ಶಿವಭೂತಿ ಕೇಳಲು ತಾನು ಬೇಡನು ಸರ್ಪನು ಗೋಲಾಂಗುಲನು ಬಿದ್ದ. ಗೋಲಾಂಗುಲ ಅಂದರೆ ಇಲ್ಲಿ ಕಪಿ, ಕೋತಿ ಅಂತೀವಲ್ಲ ಅದು. ಕಾರಣವನ್ನು ಅದು ಹೇಳಿತ್ತು. ಹುಲಿ ಹೇಳ್ತದೆ, ಮಕ್ಕಳ ಮಕ್ಕಳಿಗಂತೂ ತುಂಬ ಇದು ನೀತಿ ಕಥೆಯಾಗಿದೆ. ನಿಮ್ಮ ಕೃಪೆಯಿಂದ ಮೃತ್ಯುಮುಖದಿಂದ ಪಾರಾಗಿ ಬದುಕಿದೆ. ಇಲ್ಲಿಗೆ ತೋರುವ ದೊಡ್ಡ ಪರ್ವತದ ತಪ್ಪಲ ಗುಹೆಯಲ್ಲಿ ನಾನಿರುವೆನು, ಅಲ್ಲಿಗೆ ಬನ್ನಿ, ನಿಮಗೆ ಅಮೂಲ್ಯವಾದ ವಸ್ತುಗಳನ್ನು ಕೊಡುವೆನು ಎನ್ನಲು ನೀನು ಹೇಳಿದ ಹಾಗೆ ಪ್ರಾಣಿಗಳನ್ನು ಹೊರಕ್ಕೆ ತೆಗೆದು ತೀರ್ಥಯಾತ್ರೆ ಮಾಡಿ ಹಿಂದಿರುಗಿ ಬರುವಾಗ ನಿನ್ನಲ್ಲಿಗೆ ಬರುವೆನೆಂದು ಹೇಳಿದನು. ಅದಕ್ಕೆ ಆ ಶಾರ್ದೂಲನು, ಹಾಗಾದರೆ ಆ ವ್ಯಾಧನೊಬ್ಬನನ್ನು ತೆಗೆಯಬೇಡಿರಿ. ವ್ಯಾಧ ಅಂದರೆ ಇಲ್ಲಿ ಬೇಡ, ಆ ಕಂಬಳಕನ್ನ ಒಬ್ಬ ಬೇಡ, ಅವನು ತೆಗೆಯಬೇಡ್ರಿ ಅಂತ ನೋಡಿ ಹೇಳ್ತದೆ ಶಾರ್ದೂಲ ಹುಲಿ. ನೀಚನಿಗೆ ಎಷ್ಟೇ ಉಪಕಾರ ಮಾಡಿದರೂ ಒಳ್ಳೆಯದನ್ನು ಮಾಡುವವನಲ್ಲ. ನೋಡಿ, ನೀಚರಿಗೆ ಎಷ್ಟು ಉಪಕಾರ ಮಾಡಿದ್ರೆ ಸರ್ ಉಪಕಾರ ಮಾಡ್ತಾರೆ, ಒಳ್ಳೆಯದನ್ನು ಮಾಡಲ್ಲ. ಅದಕ್ಕೆ ಒಂದು ಶ್ಲೋಕನೂ ಸಹ ಇದೆ, ಉಪಕಾರೋತಿ ನೀಚಾನಂ ಅಪರಾರಾಯ ಕಲ್ಪತೆ ಪಯಃ ಪಾನಂ ಭುಜಂ ಗಾನಂ ಕೇವಲ ವಿಷರರ್ಥ ವಿಷರರ್ತನಂ. ನೋಡಿ, ಅಂದ್ರೆ ಅದರ ಅರ್ಥ, ಈ ಶ್ಲೋಕದ ಅರ್ಥ, ನೀಚನಿಗೆ ಉಪಕಾರವನ್ನು ಮಾಡಿದರೆ ಅಪಕಾರವನ್ನೇ ಬಗೆಯುವನಲ್ಲದೆ ಶಾಂತವಾಗಲರಿಯನು. ಹಾವಿಗೆ ಹಾಲೆರೆದರೆ ವಿಷ ಮಾತ್ರ ಅಧಿಕವಾಗುತ್ತದೆ. ಈ ಶ್ಲೋಕದ ಅರ್ಥವನ್ನು ವರ್ತಿಸಿರಿ ಎಂದು ಹುಲಿಯು ಹೇಳಿ ಹೋಯಿತು. ಆ ಬ್ರಾಹ್ಮಣನು ಆ ಬಾವಿಯಲ್ಲಿ ಬಿದ್ದಿದ್ದ ಸರ್ಪವನ್ನು ಗೋಲಾಂಗುಲನನ್ನು ತೆಗೆಯಲು ಅವು ಕೂಡ ಆ ಬ್ರಾಹ್ಮಣನಿಗೆ ನಮಸ್ಕರಿಸಿ ಒಲಿಮುಖ ಹೀಗೆಂದಿತ್ತು. ಒಲಿಮುಖ ಅಂದ್ರೆ ಇಲ್ಲಿ ಕಪಿ. ಪೂಜ್ಯರೇ, ನಿಮ್ಮ ಪ್ರಸಾದದಿಂದ ನನಗೆ ಪುನರ್ಜನ್ಮವಾಯಿತು. ಪ್ರಸಾದ ಅಂದರೆ ಅನುಗ್ರಹ. ನಾನು ಬದರಿಕಾಶ್ರಮದ ಉಪವನದಲ್ಲಿರುವೆ. ಅಲ್ಲಿಗೆ ಎಂದಾದರೂ ತಾವು ಬಂದಾಗ ನನ್ನಿಂದಾದ ಶಕ್ತಿಯಿಂದ ಭಕ್ತಿಯನ್ನು ಮಾಡುವನೆಂದು ಗೋಲಾಂಗುಲವು ಹೇಳಿ ಹೋಯಿತು. ಸರ್ಪವು, ನೀವು ನನಗೆ ಪ್ರಾಣೋಪಕಾರವನ್ನು ಮಾಡಿದಿರಿ, ನಿಮಗೇನಾದರೂ ಕಷ್ಟ ಬಂದಲ್ಲಿ ನನ್ನನ್ನು ನೆನೆದ ಕೂಡಲೇ ಬಂದು ತಮ್ಮ ಸೇವೆ ಮಾಡಿ ಹೋಗುವೆನೆಂದು ಹೇಳಿ ಹೋಯಿತು. ಆಗ ಬ್ರಾಹ್ಮಣನು ತನ್ನ ಮನಸ್ಸಿನಲ್ಲಿ ಹೀಗೆಂದು ಆಲೋಚಿಸಿದನು, ಆ ಬಿಲ್ಲನನ್ನು ಬೇಡನನ್ನು ಅಂದರೆ ಹೊರ ತೆಗೆದರೆ ಕೇಡಾಗುವುದೆಂದು ಆ ಹುಲಿ ಹೇಳಿ ಹೋಯಿತಷ್ಟೇ. ಇಲ್ಲ, ಉಭಯ ಪಕ್ಷಪಾತವೇ ನೀಚವಾದುದು, ಪರೋಪಕಾರ ಎಂದಾದರೂ ನೀಚ ಕಾರ್ಯವೇ ಅಂತ ಹೇಳುತ್ತೆ. ನೋಡಿ ಎಷ್ಟು ಅನ್ನೋದನ್ನು ಅದರ ಅರ್ಥ ನೋಡಿ, ಪರೋಪಕಾರ ಎಂದಿಗೂ ನೀಚ ಕಾರ್ಯ ಆಗಲ್ಲ ಅಂತ. ಇಲ್ಲಿ ನೋಡಿ ಇನ್ನೊಂದು ವಚನ ಐತೆ, ಎಂಪುಂ ಯತ್ಪರಾರ್ಥಂ ಶರೀರಂ ಎಂಬ ಸುಭಾಷಿತ ಹೇಳಿದಂತೆ ಆ ಪುರುಷಾರಾನಾಂ ತೆಗೆದಂದಂ ಕಾ ಪುರುಷನಪ್ಪೆಂ ತನ್ನಪ್ಪುದಕ್ಕೆಂದು ಪರೋಪಕಾರ ವಿಭೂತಿ ಶಿವಭೂತಿ. ಇದರರ್ಥ ಹೊಸಕನ್ನಡದಲ್ಲಿ ಹೇಗೋ ಯತ್ಪರಾರ್ಥ ಶರೀರಂ ಎಂಬ ಸುಭಾಷಿತವು ಹೇಳಿದಂತೆ ಈ ಪುರುಷನನ್ನು ಅಂದರೆ ಆ ಬೇಡನನ್ನು ತೆಗೆಯದಿದ್ದಲ್ಲಿ ಕಾ ಪುರುಷ ನೆನೆಸುವೆನು.
ತನಗಾಗುವುದಾಗಲಿ ಎಂದು ಪರೋಪಕಾರ ವಿಭೂತಿ ಎನಿಸಿದ ಆ ಶಿವಭೂತಿ. ನೋಡಿ, ಮುಂದೆ ಕರುಣ ರಸಾರ್ಧ ಹೃದಯನಾಗಿ ಆ ಬೇಡನನ್ನು ದುರಾತ್ಮನೆಂದು ಎಣಿಸದೆ ಆ ಕಿರಾತನನ್ನು ಹೊರಕ್ಕೆ ಶಿವಭೂತಿ ತೆಗೆದನು. ಪರಹಿತ ನಿರತ ಮಹಾತ್ಮರಿಗೆ ಅಸಾಧ್ಯವಾದುದು ಉಂಟು, ಯಾವುದು ಅಸಾಧ್ಯವಾಗಿ ಸಾಧ್ಯ ಇಲ್ಲ. ಶಿವಭೂತಿಯಂ ಕೆಲವು ಕಾಲ ತೀರ್ಥಯಾತ್ರೆಗೆ ಮಗುಳ್ದು ಬರುತ್ತಂ ಉತ್ತುಂಗ ಶಿಖರಿಯೋಳ್ ತಪ್ಪಲೋಳ್ ಬರ್ಪುದನ್ ವ್ಯಾಘ್ರಂ ಕಂಡು ಶೀಘ್ರಂ ಮಿದಿರಂ ಬಂದು ಶಿವಭೂತಿಗೆ ಪಾದಾಕ್ರಾಂತನಾಗಿ ತನ್ನಿರ್ಪ ಗುಹೆಗೊಂಡು ಹೋಗಿ. ನೋಡಿ ಇಲ್ಲಿ ಆ ಅಂತೂ ಆ ಬೇಡನನ್ನು ಮೇಲಕ್ಕೆ ತೆಗೆಯಲು ಆ ಬೇಡನು ನಮಸ್ಕರಿಸಿ, ನಿಮ್ಮಿಂದಾಗಿ ಬದುಕಿದೆ, ನಾನು ಪದ್ಮನಗರದಲ್ಲಿ ವಾಸ ಮಾಡಿಕೊಂಡಿರುವೆ, ನಿಮಗೆ ಉಪಕಾರವಾದಾಗ ನಿಮಗೆ ಅನುಕೂಲವಾದಾಗ ಅತ್ತ ಕಡೆ ಚಿತ್ತೈಸಿರಿ, ತನ್ನಿಂದ ಆದಷ್ಟು ಭಕ್ತಿಯಿಂದ ನಿಮ್ಮನ್ನು ಉಪಚರಿಸುವೆನು ಎಂದು ಹೇಳಿ ಹೋದನು. ಶಿವಭೂತಿಯು ಕೆಲವು ಕಾಲಕ್ಕೆ ತೀರ್ಥಯಾತ್ರೆ ಪೂರೈಸಿ ಹಿಂತಿರುಗಿ ಬರುತ್ತಿರಲು ಉತ್ತುಂಗ ಶಿಖರಿಯ ತಪ್ಪಲಲ್ಲಿ ಅವನು ಬರುತ್ತಿರುವುದನ್ನು ಆ ವ್ಯಾಘ್ರ ಕಂಡು ಶೀಘ್ರವಾಗಿ ಬಂದು ಎದುರುಗೊಂಡು ಶಿವಭೂತಿಗೆ ನಮಸ್ಕರಿಸಿ ತಾನಿರುವ ಗುಹೆಗೆ ಕರೆದುಕೊಂಡು ಹೋಯಿತು. ನೋಡಿ ಹುಲಿ ಎಷ್ಟು ಉಪಕಾರ ಮಾಡುತ್ತೆ ಮುಂದೆ ಅನ್ನೋದು ನೋಡೋಣ. ಆ ಹುಲಿ ಏನು ಹೆಂಗೆ ಹೆಂಗೆ ಸತ್ಕರಿಸುತ್ತೆ ಶಿವಭೂತಿ ಬಡ ಬ್ರಾಹ್ಮಣನಿಗೇನ್ರಿ? ಹಾರ, ಅಂಗದ, ಕುಂಡಲ, ಕಿರೀಟಾದಿ ಅಮೂಲ್ಯ ಆಭೂಷಣಗಳನ್ನು ಅದರ ಪೂರ್ವಕವಾಗಿ ಹುಲಿಯು ಶಿವಭೂತಿಗೆ ಕೊಟ್ಟಿತು. ನೋಡಿ ಹುಲಿಗೆ ಎಷ್ಟು ಪರೋಪಕಾರವನ್ನು ನೆನೆಸ್ಕೊತಾ ಇದೆ ಮಿತ್ರರೇ. ಮಕ್ಕಳ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂತೂ ನೋಡಿ, ಹಾಗೆ ಆ ತೊಡುಗೆಗಳನ್ನು ಹುಲಿಯಿಂದ ಪಡೆದು ಶಿವಭೂತಿಯು ಮಹಾ ಐಶ್ವರ್ಯಕ್ಕೆ ಆಸ್ಪದವಾಯಿತು ಎಂದು ಸಂತೋಷಪಟ್ಟು ಅಲ್ಲಿಂದ ಹೊರಟನು. ಬದರಿಕಾಶ್ರಮವನಕ್ಕೆ ಬಂದು ಪಥ ಪರಿಶ್ರಮವನ್ನು ಆರಿಸಿಕೊಳ್ಳಲೆಂದು ಶಿವಭೂತಿ ಒಂದು ಮಾವಿನ ಮರದಡಿಯಲ್ಲಿ ವಿಶ್ರಮಿಸಿಕೊಂಡಿರಲು ಆ ವನದಲ್ಲಿದ್ದ ಒಲಿಮುಖನು ಕಂಡು ಅತಿ ಪ್ರೀತಿಯಿಂದ ಪ್ರಸನ್ನ ಮುಖನಾಗಿ ಬಂದು ನಮಸ್ಕರಿಸಿ. ವಳೀಮುಖ ಅಂದರೆ ಕೋತಿ, ಕಪಿ, ಮಂಕಿ ಅಂತವಲ್ಲ ಅದು. ನೋಡಿ ಹೆಂಗೆ ನಮಸ್ಕರಿಸ್ತಾ ಇದೆ. ಆ ಕೋತಿ ಏನೇನು ಕೊಡುತ್ತಪ್ಪ ಅಂದ್ರೆ ಶಿವಭೂತಿಗೆ ಹಲಸು ಕೊಡುತ್ತೆ, ಮಾವು, ನೇರಳೆ, ಕಿತ್ತಳೆ, ತೆಂಗು, ಬಾಳೆ, ಬೇಲ ಮೊದಲಾದ ಹೊಸ ಹೊಸ ಹಣ್ಣುಗಳನ್ನು ತಂದು ವಿನಯಪೂರ್ವಕವಾಗಿ ಆ ಕಪಿವರನು ಕೊಟ್ಟನು.
ಶಿವಭೂತಿ ಏನು ಮಾಡ್ತಾನೆಪ್ಪ ಅಂದರೆ, ಹಾಗೆ ಶಾಖಾಚರನು ಅಂದರೆ ಇಲ್ಲಿ ಕಪಿ ಕೋತಿ ತಂದಿತ್ತ ಫಲಗಳನ್ನು ಕೊಂಡು ಶಿವಭೂತಿಯು ಒಂದು ಅಲ್ಲಿಯೇ ಉಳಿದು ಕೆಲವು ದಿನಗಳ ಬಳಿಕ ಪದ್ಮನಗರವನ್ನು ಸೇರಿ ಕಂಬಳಕನ ಮನೆಯನ್ನು ಅರಸುತ್ತಾ ಬರಲು ಆ ಕಿರಾತನು ಕಂಡು ನಮಸ್ಕರಿಸಿ ಮನೆಗೆ ಕರೆದುಕೊಂಡು ಬಂದು ಶಿವಭೂತಿಗೆ ಅಭ್ಯಾಗತ ಕ್ರಿಯೆಯನ್ನು ಮಾಡಲು ಉಪಾಯವಿಲ್ಲದೆಂದರೆ ಸೇವೆಯನ್ನು ಮಾಡಲು, ಊಟ ಉಪ ಉಪಚಾರಗಳನ್ನು ಮಾಡಲು ಉಪಾಯವಿಲ್ಲದೆ ಸುಮ್ಮನೆ ಇದ್ದುದನ್ನು ಕಂಡು, ಮಗನೇ ಏನು ಚಿಂತಿಸುತ್ತಿರುವೆ ಎಂದು ಶಿವಭೂತಿ ಕೇಳುತ್ತಾನೆ. ಅದಕ್ಕೆ ಆ ಬೇಡನು, ಆ ಕಂಬಳಕ, ನಿಮ್ಮಡಿಗಳು ಚಿತ್ತೈಸಿದಿರಿ, ನಾನು ನಿಮ್ಮನ್ನು ಸತ್ಕರಿಸಲು ನಿರೂಪಾಯನಾಗಿರುವೆನು ಎಂದನು. ಇನ್ನು ನೀರಿದೆ, ನೀನು ಇದಕ್ಕಾಗಿ ಚಿಂತಿಸಬೇಡ, ನಿನಗೆ ಬದುಕು ಉಪಾಯವನ್ನು ನಾನೇ ಯೋಚಿಸುವೆನು ಎಂದು ಏಕಾಂತದಲ್ಲಿ ಕುಳಿತುಕೊಂಡು ತಾನು ತಂದ ಅಮೂಲ್ಯ ಆಭರಣಗಳನ್ನು ತೋರಿಸಿದನು. ಆಗ ಆ ವನೇಚರನು, ಆ ಬೇಡದ್ನೆಲ್ಲ ಕಂಬಳಕ ನೀಚ, ಆ ಬ್ರಾಹ್ಮಣ ತನಗೆ ಹಿತವನ್ನುಂಟು ಮಾಡಿದವನೆಂದು ಬಗೆಯದೆ ಶಿವಭೂತಿಗೆ ಅಹಿತ ಅಂದರೆ ಕೇಡನ್ನು ಎಣಿಸಿದನು. ಕೃತಜ್ಞ ಕೃತಜ್ಞರೇನು ತಾನೇ ಮಾಡಲಿಕ್ಕಿಲ್ಲ. ಕೃತಜ್ಞರು ಅಂದರೆ ಉಪಕಾರ ಮಾಡಿದವರಿಗೆ ಅಪಕಾರ ಮಾಡೋರು, ಏನ ಏನು ಬೇಕಾದ್ರೂ ಮಾಡ್ತಾರೆ ಕೆಟ್ಟ ಕೆಲಸ, ಅದು ಇದರ ಅರ್ಥ ಅದೇ. ಮುಂದೆ ಏನಾಗುತ್ತೆ ನೋಡೋಣ. ಆ ನಗರವನ್ನು ಆಳುವ ಅರಸನಲ್ಲಿಗೆ ಹೋಗಿ ಈ ಬೇಡ, ದೇವ, ನೀವು ಧರಿಸಿರುವ ಆಭರಣಗಳನ್ನು ಒಬ್ಬ ಬ್ರಾಹ್ಮಣನು ತಂದಿದ್ದಾನೆ, ಆತನು ನನ್ನ ಮನೆಯಲ್ಲಿರುವನು, ಆಜ್ಞಾ ಎಂದು ಹೇಳಿದನು. ಅರಸನು ತನ್ನ ತಳವಾರನಿಗೆ ಆಜ್ಞಾಪಿಸಲು ಅವನು ಅಲ್ಲಿಗೆ ಧಾವಿಸಿ ಅವನ ಅಂದರೆ ಬ್ರಾಹ್ಮಣನ ಎಡೆಮುರಿ ಕಟ್ಟಿ ತಂದು ಅರಸನ ಮುಂದೆ ನಿಲ್ಲಿಸಿದನು. ನಂತರ ಅವನು ಬ್ರಾಹ್ಮಣನ ಕೈಯಲ್ಲಿದ್ದ ಆಭರಣಗಳನ್ನೆಲ್ಲ ಕಸಿದುಕೊಂಡು ಸೆರೆಯಲ್ಲಿಟ್ಟನು. ಬ್ರಾಹ್ಮಣನು ಅಂದರೆ ಶಿವಭೂತಿ ತನ್ನ ಮರುಳುತನಕ್ಕೆ, ಹುಚ್ಚುತನಕ್ಕೆ ತಾನೇ ಹಾಸ್ಯ ಮಾಡಿಕೊಂಡು ಕಾಮಿಡಿ ಮಾಡ್ಕೋತಾನೆ. ತನ್ನ ಬಂಧನದ ಬಿಡುಗಡೆ ಉಪಾಯದ ಬಗ್ಗೆ ಚಿಂತಿಸ್ತಿರಲಿಲ್ಲ. ಪ್ಲ್ಯಾನ್ ಏನು, ನಾನು ನಾನು ಹೆಂಗೆ ರಿಲೀಸ್ ಆಗಲಿ, ನಾನು ಹೆಂಗೆ ಬಿಡುಗಡೆ ಆಗಲಿ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ ಆ ಬ್ರಾಹ್ಮಣ. ನಿನಗೆ ಕಷ್ಟ ಬಂದಾಗ ನನ್ನನ್ನು ನೆನೆ ಎಂದು ಹಾವು ಹೇಳಿದ ಸರ್ಪ ಮಾತು ನೆನಪಾಗಿ ಮನಸ್ಸಿನಲ್ಲಿ ಹಾವನ್ನು ಸ್ಮರಿಸಿದನು ಶಿವಭೂತಿ. ಅವನು ಸ್ಮರಿಸುವ ಮೊದಲೇ ಹಾವು ಬ್ರಾಹ್ಮಣನೆದುರು ಪ್ರ ಪ್ರತ್ಯಕ್ಷವಾಗಿ ನಮಸ್ಕರಿಸಿ ನನ್ನಿಂದ ಏನಾಗಬೇಕೆಂದು ಕೇಳಿತು. ಈ ಊರಿನ ಅರಸನು ನನ್ನ ಐಶ್ವರ್ಯನೆಲ್ಲ ದೋಚಿಕೊಂಡು ನನಗಿಂಥ ಅವಸ್ಥೆಯನ್ನುಂಟು ಮಾಡಿದನು, ಇದಕ್ಕೆ ತಕ್ಕಾದುದನ್ನು ನೀನೇ ಬಲ್ಲೆ ಎಂದು ಹೇಳಿದನು ಶಿವಭೂತಿ. ಅದಕ್ಕೆ ಸರ್ಪವು, ಇದಾವ ಮಹಾಕಾರ್ಯ, ಅರಸನ ಹಿರಿಯ ಮಗನನ್ನು ಈಗಲೇ ಹೋಗಿ ಕೊಂದು ಬಿಡುವೆನು, ನಿಮಗಲ್ಲದೆ ಗುಣ ಮಾಡಲು ಬೇರೆ ಯಾರಿಗೂ ಸಾಧ್ಯವಾಗದೆಂದು ಮಾಡುವೆನು. ನೀವು ಬಂದು ನೀರನ್ನು ಅಭಿಮಂತ್ರಿಸಿದ ಕೂಡಲೇ ನಿರ್ವಿಷವಾಗುವೆ, ಆಗ ನಿಮ್ಮ ಉದ್ದೇಶವನ್ನು ನೆರವೇರಿಸಿಕೊಳ್ಳಿರಿ ಎಂದಿತು ಸರ್ಪ.
ಮುಂದೇನಾಗುತ್ತೆ ನೋಡೋಣ ಮಕ್ಕಳ. ನಂದನವನದಲ್ಲಿ ಆಡುತ್ತಿದ್ದ ಅರಸು ಮಗನಲ್ಲಿ ಆ ಮಿತ್ರ ಕಾರ್ಯತತ್ಪರನಾದ ಉರಗವು ಕಚ್ಚಿತು. ಹಾವು ಸರ್ಪ ಕಚ್ಚಿತು. ನಂದನವನದಲ್ಲಿ ಆಡ್ತಾ ಇರ್ತಾನೆ ಅರಸನ ಮಗ. ಆ ಮಿತ್ರ ಕಾರ್ಯತತ್ಪರನಾದ, ಮಿತ್ರ ಕಾರ್ಯ ಅಂದರೆ ಇಲ್ಲಿ ಸ್ನೇಹಿತರಿಗೆ ಉಪಕಾರ ಮಾಡೋದು. ಈ ಬ್ರಾಹ್ಮಣನಾದ ಸ್ನೇಹಿತನಿಗೆ ಸರ್ಪವು ಇಲ್ಲಿ ಉರಗ ಉಪಕಾರ ಮಾಡಿ ಆ ಹುಡುಗನನ್ನು, ಅರಸು ಕುಮಾರನನ್ನು ಕಚ್ಚುತ್ತೆ. ಮುಂದೇನಾಗುತ್ತೆ ನೋಡೋಣ. ವಿಷ ಸರ್ಪ ಕಚ್ಚಿದ ರಾಜಕುಮಾರನನ್ನು ಗಾರ್ಡಿಗರು ಬಂದು ಕಂಡು ತಮ್ಮ ತಮ್ಮ ತಿಳುವಳಿಕೆಗೆ ಅನುಗುಣವಾಗಿ ಆಮಂತ್ರಿಸಿದರು. ನಿರ್ವಿಷವಾಗದಿರಲು ಅರಸನು ಈ ರಾಜಕುಮಾರನನ್ನು ಏಳಿಸಿದವನಿಗೆ ಬೇಡಿದದನ್ನು ಕೊಡುವೆನು ಎಂದು ಡಂಗೂರ ಸಾರಲು, ಅದನ್ನು ಕೇಳಿ ಶಿವಭೂತಿಯು ತಾನು ರಾಜಕುಮಾರನನ್ನು ಬದುಕಿಸುವೆನೆಂದು ಹೇಳಲು ಅವನನ್ನು ಸೆರೆಯಿಂದ ಬಿಡಿಸಿದರು. ತನ್ನ ಗುಂಡಿಗೆಯ ನೀರನ್ನು ಅಭಿಮಂತ್ರಿಸಿ ತಳಿಯಲು ರಾಜಕುಮಾರನು ದಷ್ಟನು ತನ್ನ ಇಷ್ಟವನ್ನು ಕಂಡವನಂತೆ ಬೋಂಕನೆ ಎದ್ದ ಕುಳಿತನು. ಅರಸನು ಕಂಡು ಸಂತೋಷಪಟ್ಟು ಶಿವಭೂತಿಗೆ ಬೇಕಾದಷ್ಟು ಐಶ್ವರ್ಯವನ್ನು ಕೊಟ್ಟು ಆತನಿಗೆ ಕಿರಾತನಿಂದ ಒದಗಿದ ದುರಾವಸ್ಥೆಯನ್ನು ತಿಳಿದನು. ಆ ಕಿರಾತನನ್ನು ಯಮಪುರಕ್ಕೆ ಆ ರಾಜನು ಕಳುಹಿಸಿದನು. ಶಿವಭೂತಿಯ ಕಥೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನೀವೆಲ್ಲರೂ ಈ ವಿಡಿಯೋ ನೋಡಿದ್ದೀರ ಅಂತ ಸ್ಮರಿಸುತ್ತಾ, ನಿಮ್ಮನ್ನೆಲ್ಲ ಅಭಿನಂದಿಸ್ತಾ ವಿಡಿಯೋನ, ಶಿವಭೂತಿ ಕಥೆಯನ್ನು, ಭೇದ ಕಾರ್ಯದ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಇನ್ನೊಂದು ಕಥೆಯನ್ನು ತಿಳ್ಕೊಳ್ಳಿ.